Hello everyone, welcome back to my YouTube channel. ನಾನು ಅಂಕಿತಾ. ಸೊ ಇದು ಸಂಡೆಯ ಮಧ್ಯಾಹ್ನದ ವ್ಲಾಗ್ ಆಗಿರುತ್ತೆ. ಸೊ ಎಕ್ಸಿಬಿಷನ್ಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅದು ಲಾಸ್ಟ್ ವೀಡಿಯೋ ತುಂಬ ಲೆಂತಿ ಆಗುತ್ತೆ, ಹಾಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನನ್ನ ತಮ್ಮನ ಪಾಪ ಗೋಕುಲ್ ಕೂಡ ಮನೆಗೆ ಬಂದ, because ಅವ್ನಿಗೆ ಯಾಕೋ ನೈಟಿಂದ ಹುಷಾರಿರಲಿಲ್ಲ, ಫೀವರ್ ಮತ್ತು ಕೋಲ್ಡ್ ಇತ್ತು. ಹಾಗಾಗಿ ಇಡ್ಲಿ ತೊಗೊಂಬರ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪ ಬಂದಿದ್ದರು. ಸರಿ, ಇವನ್ನ ಯಾಕೆ ರಶಲ್ಲಿ ಕರ್ಕೊಂಡು ಹೋಗೋದು, ಗಾಳಿ ಬೇರೆ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಬಿಟ್ಟಿದ್ದೇನೆ, ಆಟ ಆಡ್ಸ್ಕೊಂಡಿರಿ, ನಾನು ಹೋಗಿ ಇಡ್ಲಿ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅವ್ನು ಹೋಗಿದ್ದ. ಆದ್ಯ ಮತ್ತು ಪಾಪ ಇಬ್ಬರು ಸೇರಿ ಆಟ ಆಡ್ತಾ ಇದ್ದಾರೆ.
ಡ್ರಿನ್ ಡ್ರಿನ್ ಖುಷಿ ಖುಷಿ ಗೋಕಿ ಖುಷಿ.
ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸ್ವಲ್ಪನಾದರೂ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಮಕ್ಕಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ, ಏನು ಕೆಲಸ ಮಾಡೋಕ್ಕೂ ಮೂಡೇ ಇರಲ್ಲ. ಸೊ ಈಗ ಇಲ್ಲಿ ಬಂದಿದ್ದಕ್ಕೆ ಒಂದು ಸೈಕಲ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಆಟ ಆಡ್ತಾ ಇದ್ದಾನೆ ಅಷ್ಟೇ.
ಈಗ ಬಟ್ಟೆ ಇತ್ತು, ವಾಶ್ ಮಾಡಿಬಿಟ್ಟು ಬಂದೆ. ಸರಿ, ಇವಾಗ ಹೊರಗಡೆ ಹೋಗಬೇಕು. ನನ್ನ ತಮ್ಮ ಬಂದು ಆಲ್ರೆಡಿ ಹೇಳ್ಬಿಟ್ಟು ಹೋದ, ಬೇಗ ಬನ್ನಿ, because ಪಾಪು ಹುಷಾರಿಲ್ಲ, ಊರಿಗೆ ಬಿಡಬೇಕು, ಅಷ್ಟರಲ್ಲಿ ಎಕ್ಸಿಬಿಷನ್ಗೆ ಹೋಗ್ಬಿಟ್ಟು ಬಂದ್ಬಿಡೋಣ, ಬೇಗ ರೆಡಿಯಾಗಿ ಬನ್ನಿ ಅಂತ. ಹಾಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿ, ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಕೂಡ ವಾಶ್ ಮಾಡಿದೆ. ಸರಿ, ಎಳ್ನೀರು ತಂದಿದ್ರು, ಹಾಗಾಗಿ ಎಳ್ನೀರು ಕಟ್ ಮಾಡಿ ಅದಕ್ಕೆ ಚಿಯಾ ಸೀಡ್ಸ್ ಆ್ಯಡ್ ಮಾಡಿ ಕುಡಿಯೋಣ ಅಂತ, because ತುಂಬಾ ಹೀಟ್ ಆಗಿಬಿಟ್ಟಿದೆ ಬಾಡಿ. ಹಾಗಾಗಿ ಚಿಯಾ ಸೀಡ್ಸ್ ಹಾಗೆ ಎಳ್ನೀರು ಕುಡಿಯೋದಕ್ಕಿಂತ ಈ ಥರ ಚಿಯಾ ಸೀಡ್ಸ್ ಆ್ಯಡ್ ಮಾಡಿ ನಾವು ಎಳ್ನೀರು ಕುಡಿದ್ರೆ ಬಾಡಿ ತುಂಬಾ ತಂಪಾಗುತ್ತೆ, ಕೂಲ್ ಅನಿಸುತ್ತೆ. ಸೊ ಹಾಗಾಗಿ ನೋಡಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಚಿಯಾ ಸೀಡ್ಸು. ಸೊ ಇದನ್ನು ಆ್ಯಡ್ ಮಾಡಿ ಈಗ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಒಂದು 5-10 ಮಿನಿಟ್ಸ್ ನೆನೆಸಿದ್ರೆ ಸಾಕಾಗುತ್ತೆ, ನೆನ್ಕೊಂಬಿಡುತ್ತೆ, ಜೆಲ್ ಥರ ಆಗುತ್ತೆ. ಸೊ ಅದಾದಮೇಲೆ ಕುಡಿದ್ರೆ ಬಾಡಿ ತಂಪಾಗುತ್ತೆ. ನೀವು ಟ್ರೈ ಮಾಡಿ.
ಸೊ ನೋಡಿ, ಈಗ ಹಸ್ಬೆಂಡ್ ಎರಡು ಎಳ್ನೀರು ತಂದಿದ್ರು, ಒಂದು ಅವ್ರು ಬೆಳಗ್ಗೆನೇ ಕುಡಿದ್ಬಿಟ್ಟು ಹೋದರು, ಇನ್ನೊಂದು ನಾನು ಮತ್ತು ಆದ್ಯ ಈಗ ಕುಡಿಯೋಣ ಅಂತ ಹೇಳ್ಬಿಟ್ಟು. ಸೊ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಚೆಲ್ಲೇ ಹೋಯಿತು, because full ಇತ್ತು ಅನಿಸುತ್ತೆ, ಹಾಗಾಗಿ ಕಟ್ ಮಾಡಿದ ತಕ್ಷಣ ಸ್ವಲ್ಪ ಚೆಲ್ಲೋಯ್ತು. ನಾನು ಈ ಟೆಕ್ನಿಕ್ ಯೂಸ್ ಮಾಡಿ ಎಳ್ನೀರನ್ನ ಕಟ್ ಮಾಡಿ ಈ ಥರ ಬಗ್ಸ್ಕೊತೀನಿ. ನೀವು ಯಾವ ಥರ ಟೆಕ್ನಿಕ್ ಯೂಸ್ ಮಾಡಿ ಎಳ್ನೀರನ್ನ ಗ್ಲಾಸಲ್ಲಿ ಹಾಕ್ಕೊಳ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಎಳ್ನೀರು ಫುಲ್ಲು ಇತ್ತು ನಾನು ಕಟ್ ಮಾಡಬೇಕಾದ್ರೆ, ಅಂದರೆ ಅದನ್ನು ಓಪನ್ ಮಾಡಬೇಕಾದ್ರೆ. ಸೊ ನೋಡಿದ್ರಿ, ಬಟ್ ನೀರು ಬರೀ ಅರ್ಧ ಚೆಂಬು ಮಾತ್ರ ಬಂದಿದೆ. ನೋಡಿ, ಈಗ ಎಳ್ನೀರು ಕಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ಸೊ ಅದಕ್ಕೆ ಚಿಯಾ ಸೀಡ್ಸ್ ಆ್ಯಡ್ ಮಾಡಬೇಕು ಅಂತ ಚಿಯಾ ಸೀಡನ್ನ ಎತ್ಕೊಂಡ್ರೆ ಅದೇ ನಾನೇ ಆ್ಯಡ್ ಮಾಡ್ತೀನಿ ಮಮ್ಮ ಅಂತ ಹೇಳಿಬಿಟ್ಟು. ಸೊ ಇಷ್ಟ ಹಾಕ್ಲಾ ಇಷ್ಟ ಹಾಕ್ಲಾ ಅಂತ ಕೇಳ್ತಿದ್ಲು, ಎಷ್ಟೋ ಒಂದು ಸ್ವಲ್ಪ ಹಾಕು ಅಂತ ಹೇಳಿದೆ, ಹಾಗಾಗಿ ಅವಳು ಅದಕ್ಕೆ ಹಾಕ್ತಾ ಇದ್ದಾಳೆ. ಸೊ ಅವಳಿಗೂ ಕೂಡ ಈ ಥರ ಚಿಯಾ ಸೀಡ್ಸ್ ಹಾಕಿ ಹಾಕಿ ಕೊಟ್ಟರೆ ಇಷ್ಟಪಟ್ಟು ಎಳ್ನೀರು ಕುಡಿತಾಳೆ ಪ್ಲೈನ್ಗಿಂತ. ಸೊ ಈ ಚಿಯಾ ಸೀಡ್ಸ್ ಆ್ಯಡ್ ಮಾಡಿದ್ಮೇಲೆ ಒಂದು 10 minutes, 10 to 15 minutes ಆದರೂ ಅದನ್ನು ಅಂದರೆ ಅದು ಹಿಡಿಯೋಕ್ಕೆ ಬಿಡಬೇಕು, ಒಂಥರ ಜೆಲ್ ಟೈಪ್ ಆಗುತ್ತೆ.
ಸೊ ಅಷ್ಟು ತನಕ ಬಿಡಬೇಕು. ಅಷ್ಟರಲ್ಲಿ ಆದ್ಯನಿಗೆ ಸ್ನಾನ ಮಾಡಿಸ್ಕೊಂಡು ಬಂದ್ಬಿಡ್ತೀನಿ. ಅಷ್ಟರಲ್ಲಿ ಅದು ಕೂಡ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಈಗ ಆದ್ಯಕ್ಕೆ ಸ್ನಾನ ಮಾಡ್ಕೊಂಡು ಬಂದೆ. ಸೊ because ನಾವು ಹೊರಗಡೆ ಹೋಗ್ಬೇಕು, ಹಾಗಾಗಿ ಒಂದು 10 ಮಿನಿಟ್ಸ್ ಮಾತ್ರ ಸೋಕ್ ಮಾಡಿ ಈಗ ಕುಡಿತಾ ಇದ್ದೀವಿ. ಸೊ ಇನ್ನೂ ಚೆನ್ನಾಗಿ ದಪ್ಪ ದಪ್ಪಗಾಗುತ್ತೆ. ಈ ಸೈಡಲ್ಲಿ ಒಂದಿದೆ ನೋಡಿ, ಆ ಥರ ಆಗುತ್ತೆ. ಸೊ ಅಷ್ಟು ತನಕ ಬಿಡಬೇಕು. ಬಾಡಿಯಲ್ಲಿ ಏನಿದೆ ಹೀಟೆಲ್ಲ ಕಡಿಮೆ ಮಾಡುತ್ತೆ ತುಂಬಾ. ಸ್ಕಿನ್ಗೂ ಅಷ್ಟೇ, ಹೇರ್ಗೂ ಅಷ್ಟೇ ತುಂಬಾ ಒಳ್ಳೆಯದು ಚಿಯಾ ಸೀಡ್ಸು. Because ಈಗ ಮಳೆಗಾಲ ಆಗಿರೋದ್ರಿಂದ ನಾನು ಯೂಸ್ ಮಾಡ್ತಾ ಇರಲಿಲ್ಲ. ಸಮ್ಮರಲ್ಲೆಲ್ಲ ನಾನು ಡೈಲಿ ಗ್ಲಾಸಿಗೆ ಹಾಕ್ಬಿಟ್ಟು ರಾತ್ರಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಕುಡಿತೀನಿ. ಸೊ ತುಂಬಾ ತಂಪು. ಹಾಗಾಗಿ ಇನ್ನು ನಾನು ಸ್ವಲ್ಪ ಕುಡಿದು ಆದ್ಯನ ಕೂಡ ಸ್ವಲ್ಪ ಕೊಟ್ಟೆ, ಅವಳು ಕೂಡ ಕುಡಿತಾ ಇದ್ದಾಳೆ. ಸೊ ಅವಳಿಗೆ ಎಳ್ನೀರಂದರೆ ಅಷ್ಟು ಇಷ್ಟ ಆಗಲ್ಲ. ಈ ಥರ ಆದ್ಯ ಪ್ಲೈನ್ ಅಷ್ಟು ಇಷ್ಟಪಡೋದಿಲ್ಲ ಎಳ್ನೀರು ಕುಡಿಯೋದಕ್ಕೆ. ಈ ಥರ ಚಿಯಾ ಸೀಡ್ಸು ಇಲ್ಲಾಂದರೆ ಲೆಮನ್ ರಸ ಏನಾದರೂ ಹಾಕಿ ಕೊಟ್ಟರೆ ಇಷ್ಟಪಟ್ಟು ಕುಡಿತಾಳೆ. ಸೊ ಚೆಲ್ಕೊಂಬೇಡ ಅಂತ ಹೇಳ್ತಾ ಇದ್ದೆ, ಹಾಗಾಗಿ ಓಕೆ ಅಂತ ಹೇಳಿದ್ಲು. ಸೊ ಇನ್ನು ಆದ್ಯಿಂದ ಔಟ್ಫಿಟ್ ಈ ಥರ ಇದೆ. ಹೇಗಿದೆ ಔಟ್ಫಿಟ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮಕ್ಕಳ ಬಟ್ಟೆ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಬೇಕಂದರೆ ನಾನು ಐ ಕಾರ್ಡಲ್ಲಿ ಕೂಡ ಹಾಕಿರ್ತೀನಿ, ನೀವು ಒಂದು ಸತಿ ಹೋಗಿ ನಿಮ್ಮ ಮಕ್ಳಿಗೆ ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ರೀಸನೇಬಲ್ ಪ್ರೈಸ್ ಕೂಡ. ಸೊ ಅದಿನ ಔಟ್ಫಿಟ್ ಇವತ್ತಿಂದ ಇದು. ಇನ್ನು ನಂದು ನಾನು ಹೇಗೆ ರೆಡಿಯಾಗಿದ್ದೀನಿ ಅಂತ ತೋರಿಸ್ತೀನಿ. ಸೊ ನಾನು ಈ ಥರ ಸಿಂಪಲ್ಲಾಗೆ ರೆಡಿ ಆಗಿದ್ದೀನಿ ಇವತ್ತು. ಈ ಥರ ಒಂದು ಕುರ್ತಾ ಟಾಪ್ ಹಾಕ್ಕೊಂಡು ಅದಕ್ಕೆ ಒಂದು ಬ್ಲೂ ಕಲರ್ ಜೀನ್ಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಈಗ ಗಾಡೀಲಿ ಹೋಗಬೇಕು, ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಅಲ್ಲೋಗಿ ಎಕ್ಸಿಬಿಷನ್ನ ತೋರಿಸ್ತೀನಿ, ಏನೇನು ಇಟ್ಟಿದ್ದಾರೆ, ಏನೇನು ತೊಗೊಂಡ್ವಿ ಅಂತೆಲ್ಲ ಕ್ಯಾಪ್ಚರ್ ಮಾಡಿ. ಸ್ಟೇ ಟ್ಯೂನ್, ಮತ್ತೆ ಸಿಗ್ತೀನಿ, ಬಾಯ್. ಸೊ ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ, ಆದ್ಯ ಮತ್ತು ಗೋಕುಲ್ ಅಷ್ಟು ಜನ ಅವರು ಗಾಡೀಲಿ ಹೋದರು. ಆ್ಯಕ್ಚುಲಿ ನಮ್ಮಮ್ಮನೂ ನನ್ನ ತಂಗಿ ಬರಲ್ಲ ಅಂತ ಹೇಳಿದರು. ನಾನು ಟೂ ವೀಲರ್ ಎತ್ಕೊಂಬಂದಿದ್ದೆ, ನಾನು ಆದ್ಯ ಅದ್ರಲ್ಲಿ ಹೋಗೋಣ ಅಂತ. ಸೊ ಹೇಗೋ ರೆಡಿಯಾಗಿದ್ದರು, ಗೃಹ ಪ್ರವೇಶ ಒಂದಿತ್ತು ನಮ್ಮ ಮನೆ ಹತ್ರ. ರೆಡಿಯಾಗಿದ್ರಲ್ಲ, ಏನು ಮಾಡ್ತೀರಾ ಬನ್ನಿ ಹೋಗ್ಬಿಟ್ಟು ಬರೋಣ ಅಂತ. ಇವಾಗ ನಾನು, ನನ್ನ ತಂಗಿ, ನಮ್ಮಮ್ಮ ಅಲ್ಲಿ ಬರ್ತಾ ಇದ್ದಾರೆ ಇನ್ನು. ಸೊ ಆಟೋದಲ್ಲಿ ಹೋಗ್ಬೇಕೀಗ.
ಅವನೇ ಎತ್ತಿರೋದು.
ಈಗ ಆಟೋ ಸಿಗುತ್ತಾ ಇಲ್ವಾ ನೋಡಬೇಕು. ಸೊ ಹೋಗ್ತಾ ಇದೀವಿ ಆಟೋದಲ್ಲಿ ಈಗ. ಸೊ ಫೈನಲಿ ಆಟೋ ಸಿಕ್ತು, ಮೂರು ಜನನೂ ಹೋಗ್ತಾ ಇದ್ದೀವಿ. ನೋಡಿ ನಮ್ಮಮ್ಮ ಹೇಗೆ ಫೋರ್ಸ್ ಕೊಡ್ತಾ ಇದ್ದಾರೆ ಅಂತ. ಸೊ ನಮ್ಮಮ್ಮ ವೀಡಿಯೋ ಶುರು ಮಾಡಿದ್ರೆ ಸಾಕು, ಶುರು ಆಯಿತು ನಿಂದು ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಸೊ ಮೂರು ಜನನೂ ಈಗ ಹೋಗ್ತಾ ಇದೀವಿ. ಅವ್ರು ಆಲ್ರೆಡಿ ಹೋದ್ರು ಅಲ್ಲಿಗೆ.
ಒಲೆ ಜುಮ್ಕಿನಂತೆ.
ನೋಡಿ ಇವನು ಗೋಕುಲ್ನು.
ಸೋನು ಏ ಸೋನು ಕಂತಿ ನಮ್ಮಂದು ನಾನು ಇಸ್ಕೊಂಬಿಟ್ಲಲ್ಲ.
ಏನ್ ತಗೋ ನೋಡಮ್ಮ.
ಹ್ಞೂ, ನಮ್ಗೆ ಇಷ್ಟ ಆಗಿಲ್ಲ ನೋಡಿ.
ಆ ಗ್ರೀನ್ ಕಲರ್ ಸೀರೆ ಇತ್ತಲ್ವ ಇಷ್ಟುದ್ದದ್ದು, ಶುದ್ಧ ಸೀರೆ ಗ್ರೀನ್ ಕಲರ್.
ಏನೋ ಅವ್ನು ಶರ್ಟ್ಗಳು ನೋಡ್ತಾವನೆ, ಇನ್ನೆಷ್ಟು ಶರ್ಟ್ಗಳು ತಗೊಂಡು ನಾನು ಬನ್ರಿ. ಸೊ ನೋಡಿ, ಇದು ಟಾಪ್ಸು, ಫುಲಕಾರಿ ದುಪ್ಪಟ. ಸುಷ್ಮಾ, ನಿನ್ ದುಪ್ಪಟ್ಟ ತಗೊಬೇಕು. ಎತ್ತೋತವಳ ಮೊಬೈಲ್ ಹಾಕ್ಸ್ತಿದ್ಯಾ?
ಫುಲ್ಲು ಹೋಗಿದೆ, ಫುಲ್ ತೆಗಿಬೇಕು.
ಅದೇ ಗೊರಿಲ್ಲ ಗ್ಲಾಸ್ ಹಾಕಿ. ಎಷ್ಟು?
ಗೋರಿಲ್ಲ ಗ್ಲಾಸ್ ಎಲ್ಲ ಒಳಗಡೆನೆ ಹೋಗೈತದು.
ಒಳಗಡೆ ಹಾಕಲ್ಲ ಅವರದು.
ಹೌದಾ?
ಹಾ, ಬರೀ ಗೋರಿಲ್ಲ ಗ್ಲಾಸ್ ಹಾಕ್ತಾರೆ, ಒಳಗಡೆ ಹೆಂಗ್ ಹಾಕ್ತಾರೆ ಅವರು?
ಬೇಡ.
ನಾರ್ಮಲ್ ಯಾವುದೇ ಗ್ಲಾಸ್ ಬೇಕಾ ಮೇಡಮ್? ನಾರ್ಮಲ್ ಬೇಕಾ, ಚೆನ್ನಾಗಿ ಬೇಕಾ?
ಅಯ್ಯೋ, ಗೋರಿಲ್ಲ ಗ್ಲಾಸ್ ಎಲ್ಲ ಒಳಗಡೆನೆ ಹೋಗೈತು.
ಒಳಗಡೆದು ಅವ್ರು ಮಾಡಲ್ಲ ಅದು.
ಕೊಡಿ.
ಹುಡುಗರಾಗಿಲ್ಲ ಮೇಡಮ್.
ಕೊಡಪ್ಪ, ಬೇಡ ಕೊಡು.
ಓ,
ಬರೀ ಜುಮ್ಕೆ ಕೊಡಲ್ಲ ಅಂತೀಯಮ್ಮ. ಹಾ,
ಎಷ್ಟಾಂಟಿ ಸೆಟ್ ಅದು?
ಅಲ್ಲ, ಬರೀ ಜುಮ್ಕೆ ಕೊಡಲ್ಲ ಅಂತ.
ಏನು ಕಪ್ಪಾಗಲ್ವಾ?
ತಗೊಳ್ಳಿ, ಬರೀ ಜುಮ್ಕೆ ಬೇಕಾಗಿತ್ತು. ವಾಲೆ ಚಿನ್ನದಿದೆ, ತಗೊಳ್ಳಿ. ಇರಮ್ಮ ಇರಮ್ಮ.
ಇರು, ಮಾತ್ರ ಕೊಡು. ಅವು ಸೆಟ್ಟು ಬರೋದು ಒಂದೊಂದು ಜುಮ್ಕೆ ಒಂದೊಂದು ಹಂಗೆ ಕೊಡಲ್ಲ ಅವರು.
ಬಾ ಮಗನ, ಹಂಗಾರೆ ಮಾಡ್ಕೊಟ್ರು
ಸಿಂಗಲ್ ಚುಮ್ಕಿ ಇಲ್ವಂತ.
ಇಲ್ಲ ಅಂತ
ಅನ್ವಿ,
ಅಮ್ಮ, ತಿರ್ಗಾ ಖಾಲಿ ಮನೆಗೆ ಹೋಗೋಣ, ಯಾಕಂದ್ರೆ ಅದೇ ಮೊಬೈಲ್ ಇತ್ತಲ್ಲ, ಅದು ಎತ್ಕೊಂಡು.
ಚಿನ್ನದ ವಾಲೆ ಜುಮ್ಕೆ ಹಾಕೊಂಡ್ರೆ ಚೆನ್ನಾಗಿರ್ತದೆ. ಇಲ್ಲ ಅಂತ.
ಹಾಂ, ಅದು ಅವನ ಪಾಪುಗೆ ನಡಿ. ಮೊಬೈಲ್ ಎಳಿಬೇಡ, ಅದೇ ಮೊಬೈಲ್ದೈತಲ್ಲ ಅದು ಅವನಿಗೆ ಆಟ. ಹಾಗಾದ್ರೆ ಮಗುಗೆ ತಗೊಳ ಚಿಕ್ಕ ಮುರಳಿ, ಆ ಥರ ಅಲ್ಲವೇ ನೋಡು, ಮಕ್ಕಳ ಸೈಜು ಜುಬ್ಬ ಥರ ತಗ್ಲಾಕ ಅವ್ನು ನೋಡು. 1 ಇಯರ್ ಬೇಬಿಗೆ ತೋರಿಸಿ ಸೈಜು. ಅದು ದೊಡ್ಡದು ಬ್ರೋ. ಹಾಂ, ತೋರಿಸಿ, ಅದಕ್ಕೆ ನೋಡ್ಬಿಟ್ಟೆ ನಾನು ಕೇಳ್ತಾ ಇರೋದು.
ಮೊಬೈಲ್ ಬೇಕೇ ಬೇಕು.
ಆಯ್ತು ಬಿಡು ಸೋನಿ, ಇಲ್ಲೆಲ್ಲ ಇದ್ರೆ ತಗೊಂಡ್ರೆ ಆಗುತ್ತೆ.
ಬಿಸಿಲು ಈ ಕಡೆ ಬರೋ, ಬಿಸಿಲಲ್ಲೇ ನಿಂತ್ಕೊಂತಯ್ಯ. ಸೋನು, ಯಾಕೆ ಆ ಕಡೆ ಹೊಟ್ಬಿಟ್ಟೆ ಸುಷ್ಮಾ? ಆ ಪ್ಯಾಂಟುಗಳು ಅಷ್ಟೇನಾ ರೇಟು? ಮತ್ತಿರು, ಆ ಕಡೆ ಬರ್ತೀನಿ.
ಬಾರು ಪಾಪ,
ಸೋನು, ಅಲ್ವಾ ತಿಂತೀಯೇನೋ? ಆಗ ಅಲ್ಲಿ ಆ ಥರದ್ದು
ಬಾರು ಪಾಪ.
ತಗೋ. ಅವು 4 ಅಂತ. ಓಹೋ,
ಫೈ ಕೊಡಿ.
ಗೋಕುಲ, ಗೋಕಿ ಬಾಯ್ಲಿ. ಪಾಪ ಅವನಿಗೆ ಹುಷಾರಿಲ್ಲ, ಹಾಗಾಗಿ ತುಂಬ ಡಲ್ ಆಗ್ಬಿಟ್ಟಿದ್ದಾನೆ. ಇಲ್ಲಾಂದ್ರೆ ಇಷ್ಟೊಂದು ಇರ್ತಾಯಿತ್ತು ನಮ್ಮನು. ಬಾಯ್ಲಿ ಬಾಯ್ಲಿ ಬಾಯ್ಲಿ, ಹಿಂಗ್ ಬಾ ಚಿನಿ, ಬಾ ಅಕ್ಕ ಹತ್ರ ಬಾ.
ನೀನ್ ತಗೋರಿ ಪಾಪ.
ಬಾ.
1,000 ರೂಪಾಯಿಗೆ ನಾಲ್ಕಂತೆ ಅಮ್ಮ ಪ್ಯಾಂಟ್ಗಳು.
ಅದೇ ತಗ ಅಮ್ಮ, ಬೇಕಾಗ್ತದ ನಿನ್ಕಂತ ಹೇಳ್ತಾ ಇದ್ದೀನಿ.
ಅಲ್ಲಿ ಶರ್ಟ್ ಹಾಕಿದ್ರು ಆಫರಲ್ಲಿ, ಖಾದಿ ಶರ್ಟ್ಸು. ಸೊ ಅದನ್ನು ಪರ್ಚೇಸ್ ಮಾಡ್ತಾ ಇದ್ದಾನೆ ನನ್ನ ತಮ್ಮ. ಅಷ್ಟರಲ್ಲಿ ಮಕ್ಕಳು ನೋಡಿ ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ.
ಸ್ಲಿಪ್ಪರ್ ಹಾಕಿಲ್ಲ, ಸ್ಲಿಪ್ಪರ್ ಹಾಕಿಲ್ಲ, ಬಾ ಮಗನೇ. ಗೋಕುಲು ಬಾಯ್, ನಾವು ಹೋಗ್ತೀವಿ ಹೋಗು. ಗೋಕುಲ ಗೋಕುಲ ನಾವು ಹೋಗ್ತೀವಿ ಮಗನೇ, ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಹೋಗ್ ಗುಮ್ಮ ಬರ್ತದ ಹೋಗ್.
ಇನ್ನು ಬಾಟಮ್ ಪ್ಯಾಂಟ್ಸ್ ಹಾಕಿದ್ರು, ಚೂಡಿ ಪ್ಯಾಂಟ್ಸ್ ಬರುತ್ತಲ್ಲ, ಸೊ ಅದು ಟೀ ಶರ್ಟ್ಗೂ ಯೂಸ್ ಆಗುತ್ತೆ ಮತ್ತು ಕುರ್ತಾ ಪ್ಯಾಂಟ್ಗೂ ಯೂಸ್ ಆಗುತ್ತೆ. ಆ ಥರ ಪ್ಯಾಂಟ್ಸ್ ಹಾಕಿದ್ರು. ಸೊ 1000ಗೆ 4 ಅಂತ ಹೇಳಿದ್ರು. ಹಾಗಾಗಿ ನನ್ನ ತಂಗಿ 2 ತೊಗೊಂಡ್ಲು. Because kurta ಮತ್ತು ಅದು ಎರಡು ಸೇರಿ ಕೊಡಿ ಅಂತ ಹೇಳಿದ್ವಿ ನಾವು. ಅದು 500ಗೆ 2, ಇದು 500ಗೆ 2 ಕೊಡಿ ಅಂತ. ಬಟ್ ಅವರು ಕುರ್ತಾ 1000ಗೆ 3 ಅಷ್ಟೇ, ಬಟ್ ಪ್ಯಾಂಟು 1000ಗೆ 4 ಕೊಡ್ತೀವಿ, ಅದು ಸಪ್ರೇಟ್ ಸಪ್ರೇಟುನೇ ತೊಗೋಬೇಕು, ಒಟ್ಟಿಗೆ ಕೊಡಲ್ಲ ಅಂತ ಹೇಳಿಬಿಟ್ರು. ಹಾಗಾಗಿ ಬರೀ 2 ಪ್ಯಾಂಟ್ ತೊಗೊಂಡು. ಸೊ ಇದೊಂದು ಟಾಪ್ ತುಂಬಾ ಇಷ್ಟ ಆಯಿತು ನಮ್ಮಮ್ಮನಿಗೆ, ಹಾಗಾಗಿ ತಗೋ ತಗೋ ಅಂತ ಫೋರ್ಸ್ ಮಾಡಿ ಇದು ಕೂಡ ತೊಗೊಂಡ್ಲು. ತುಂಬ ಚೆನ್ನಾಗಿದೆ, ರೀಸ್ನೇಬಲ್ ಪ್ರೈಸು, 500 ರುಪೀಸು ಅಷ್ಟೇ ಇದು. ಸೊ ಇದು ಒಂದು ತೊಗೊಂಡ್ಲು. ಹೇಗಿದೆ ಈ ಟಾಪು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಕ್ಸಿಬಿಷನ್ ನಡೀತಾ ಇರೋದು ಆರ್ ಟಿ ನಗರಲ್ಲಿ. ಸೊ ಯಾವಾಗಲೂ ಜಾಸ್ತಿ ಎಕ್ಸಿಬಿಷನ್ಸ್ ನಡೀತಾನೆ ಇರುತ್ತೆ ಆರ್ ಟಿ ನಗರಲ್ಲಿ. ನೋಡಿ, ನನ್ನ ತಮ್ಮ ಇದು ತೊಗೊಂಡ ಶರ್ಟು ತೋರಿಸ್ತಿದ್ದಾನೆ. ಅದಕ್ಕೆ ನಮ್ಮಮ್ಮ ಯಾಕೆ ಆ ಕಲರ್ ತೊಗೊಂಡಿದ್ದೆ, ಬ್ಲೂ ಏನಾದರೂ ತೊಗೊಳ್ಬೇಕಾಗಿತ್ತು ಅಂದರು. ಆಲ್ರೆಡಿ ಬ್ಲೂ ಇದೆ ನನ್ನ ಹತ್ರ. ಸೊ ಇದು ಗಣೇಶ ಹಬ್ಬಕ್ಕೆ ಹಾಕ್ಕೊಳ್ಳೋಕ್ಕಂತ ತೊಗೊಂಡೆ ಅಂತ ತೋರಿಸ್ತಿದ್ದೆ ಅಷ್ಟೇ. ಅವಳು ಅದೊಂದು ಟಾಪು ಮತ್ತು 2 ಪ್ಯಾಂಟ್ ತೊಗೊಂಡ್ರು.
ಗೋಕಿ ಅಂತ ಅವಳು ಇವತ್ತು ಬುರಾದಲ್ಲಿ ಕರ್ಕೊಂಡು ಹೋಗ್ಬೇಕು ಅವನಿಗೆ ಪಾಪ ಅಲ್ವಾ.
ಸೊ ಇನ್ನು ಆ ಟಾಪ್ ತೊಗೊಂಡ್ಲಲ್ವ ರಾಮ ಗ್ರೀನು, ಅದಕ್ಕೆ ಇಯರಿಂಗ್ಸ್ ಕೂಡ ತೊಗೊತಾ ಇದ್ದಾಳೆ. ಸೊ ನೋಡಿ, ಇಯರಿಂಗ್ಸ್ ತೊಗೊಂಡ್ಲು. 100 ರುಪೀಸ್ ಹೇಳ್ದೆ, ನಾವು 80 ಕೇಳಿದ್ವಿ, ಅವ್ರು ಕೊಡಲೇ ಇಲ್ಲ. ಮತ್ತೆ ಹೋಗಿ ಮತ್ತೆ ಬಂದು, because ಆ ಥರ ಕ್ವಾಲಿಟಿ ಇಯರಿಂಗ್ಸ್ ಸಿಗಲಿಲ್ಲ ಬೇರೆ ಕಡೆ, ಹಾಗಾಗಿ ಮತ್ತೆ ಹೋಗಿ ಮತ್ತೆ ಬಂದು ಅದನ್ನೇ 100 ರುಪೀಸ್ ಕೊಟ್ಟು ತೊಗೊಂಡ್ವಿ. ಇನ್ನು ಮಸಾಲೆ ಐಟಮ್ಸು ಅಂದರೆ ಚಕ್ಕೆ, ಲವಂಗ ಮತ್ತು ಕಸ್ತೂರಿ ಮೆಂತೆ ಅದೆಲ್ಲ ಯಾವುದಾದ್ರೂ ತೊಗೊಳ್ಳಿ, 20 20 ಅಂತ ಹಾಕಿದ್ರು. ಹಾಗಾಗಿ ಅಮ್ಮನ ಮನೆಗೆ ತೊಗೊತಾ ಇದ್ದರು ಏನೇನು ಬೇಕೋ ಅದೆಲ್ಲನೂ. ಸೊ ನಾನೇನು ತೊಗೊಳ್ಲಿಲ್ಲ, because ನಮ್ಮ ಮನೇಲಿ ಆಲ್ರೆಡಿ ಇತ್ತು, ಹಾಗಾಗಿ ತೊಗೊಂಡ್ರು. 120 ರುಪೀಸ್ ಆಯಿತು. ಏನೋ ಒಂದು 5 ಐಟಮ್ಸ್ ತೊಗೊಂಡ್ರು ಅನಿಸುತ್ತೆ ಮೇ ಬಿ. ಸೊ ಅದಾದಮೇಲೆ ನೋಡಿ 10 20 ಕ್ಲಿಪ್ಸ್ ಆಗಿರ್ಬೋದು, ಹೇರ್ ಬ್ಯಾಂಡ್ಸು ಅದೆಲ್ಲ 10 ರೂಪಾಯಿ, 20 ರೂಪಾಯಿ, 30, 50.
ಆ ಥರ ಪ್ರೈಸ್ ಇತ್ತು. ಸೊ ಈ ಸರಿ ಅಂಗಡಿ ತುಂಬಾ ಕಡಿಮೆ ಹಾಕಿದ್ರು. ಆ್ಯಕ್ಚುಲಿ ಜಾಸ್ತಿ ಇರುತ್ತೆ, ಫುಲ್ಲಾಗಿ ಗ್ರೌಂಡ್ ತುಂಬ ಇರುತ್ತೆ. ಈ ಸರಿ ಶಾಪ್ಸ್ ಕಡಿಮೆನೇ ಆರ್ಗನೈಸ್ ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು ಒಂಥರ ಫ್ಯಾಮಿಲಿ ಜೊತೆ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದಕ್ಕೆ. Because ಯಾವಾಗಲೂ ನಾನು, ಆದ್ಯ, ಹಸ್ಬೆಂಡ್ ಮೂರು ಜನನೇ ಹೋಗಿ ಹೋಗಿ ಬೋರ್ ಆಗಿಬಿಡ್ತಿರುತ್ತೆ. ಬಟ್ ಎಲ್ಲರೂ ಒಟ್ಟಿಗೆ ಹೋದರೆ ಈ ಥರ ಒಂಥರ ಫನ್ನಿ ಎಂಜಾಯ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಒಂಥರ ಚೆನ್ನಾಗಿತ್ತು. ಅದಾದಮೇಲೆ ಇನ್ನೊಂದು ಜಾಗದಲ್ಲಿ ಸೊ ಇಯರಿಂಗ್ಸ್ ನೋಡೋಕೆ ಹೋಗಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಅದು ಇಯರಿಂಗ್ಸು, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಅದು ಚೆರಿ ಥರನೇ ಇದೆ, ಹಾಗಾಗಿ ನಾನು ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಚೆನ್ನಾಗಿತ್ತು. ಇಲ್ಲೂ ಕೂಡ ನೋಡಿದ್ವಿ ಇಯರಿಂಗ್ಸ್, ಅದು ಮ್ಯಾಚ್ ಫಸ್ಟು. ಸೊ ಸಿಗಲಿಲ್ಲ. ಅದಾದಮೇಲೆ ಫುಲ್ಲು ಮಳೆ ಬಂದುಬಿಡ್ತು ಮಿಡಲಲ್ಲಿ. ಸೊ ನಾವಂತೂ ಒಳಗಡೆನೇ ಸಿಗಾಕೊಂಬಿಟ್ವಿ, ಪಾಪ ಅವ್ರು ಒಳಗಡೆನೇ ಟಾರ್ಪಲ್ ಹಾಕ್ತಾಯಿದ್ರು. ಇನ್ನು ಮಳೆ ನಿಂತಿತು. ಸೊ ಇವರಿಬ್ರದಂತೂ ಫುಲ್ಲು ಓಡಾಡಿದ್ದೇ ಓಡಾಡಿದ್ದು ಗ್ರೌಂಡು, ಅಕ್ಕ ತಮ್ಮ. ಸೊ ಇನ್ನು ಲಾಸ್ಟ್ ಎಲ್ಲ ಕಡೆ ನೋಡ್ಕೊಂಬಂದ್ವಿ. ಲಾಸ್ಟ್ ಶಾಪಿಂಗ್ ಇದು ನೋಡ್ತಾ ಇದ್ವಿ, ಅಂದರೆ ಕ್ಲಿಪ್ಸು ಅದು ಇದೆಲ್ಲ ತೊಗೊತೀನಿ ಅಂತ ಹೇಳಿದ್ಲು ನನ್ನ ತಂಗಿ. ಹಾಗಾಗಿ ಅಲ್ಲೂ ಕೂಡ ನೋಡ್ತಾ ಇದ್ದೀವಿ. ಇವನ ಕಾಲಿಗೆ ಕವರ್ ಸಿಗಾಕೊಂಬಿಟ್ಟಿತ್ತು. ಸೊ ಟ್ರೈ ಮಾಡ್ದೆ, ತುಂಬಾ ಟ್ರೈ ಮಾಡ್ದೆ ತೆಗಿಲಿಕ್ಕೆ, ಆಗಲಿಲ್ಲ. ಹಂಗೆ ಹೋಗ್ತಾ ಇದ್ದಾನೆ ನೋಡಿ.
ಇರ, ನಾನು ಟ್ರೈ ಮಾಡಿದ್ನ, ಕೀಳಕ್ ಆಗ್ಲಿಲ್ಲ ಅವನಿಗೆ. ಎಲ್ಲಿಗೋ ಗೋಕುಲ? ಹಿಡ್ಕೊಳ್ಳೋ, ಬಿದ್ದೋತಾನೆ. ಇರು ಚಿನ್ನಿ, ಸೋನು.
ಸೊ ಇದು ನೋಡಿ ಯಾವ ಥರ ಇದೆ, ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅಮ್ಮ ನಮ್ಮ ಹತ್ರ ಕೇಳ್ತಾಯಿದ್ರು. ಅದಕ್ಕೆ ಅಂಗಡಿಯವರು ಸೊ ಬೆನ್ನು ಕೆರ್ಕೊಳ್ಳೋದಕ್ಕೆ ಅಂತ ಅದು ಮಾಡಿರೋದು. ಏನೇನು ಟೆಕ್ನಿಕ್ ಬಂದಿದೆ ನೋಡಿ. ಈ ಕಡೆ ಬೆನ್ನು ಕೆರ್ಕೊಳ್ಳೋಕ್ಕೆ, ಈ ಕಡೆ ಹಿಂದೆಗಡೆ ರೌಂಡ್ ರೌಂಡ್ ಇದೆ, ಅದು ಈ ಥರ ಮಸಾಜ್ ಮಾಡೋಕ್ಕಂತೆ. ಸೊ ಅದಾದಮೇಲೆ ಅಲ್ಲಿ ಶಾಪಿಂಗ್ ಮುಗಿಸು ಆನ್ the way ಬರಬೇಕಾದ್ರೆ ಕುದುರೆ ನೋಡ್ಬಿಟ್ರಾ, ಆದ್ಯ ಅಂತೂ ಬೇಕೇ ಬೇಕು ಅಂತ ಹಠ ಮಾಡಿದ್ಲು. ಏನಕ್ಕೆ ಸುಮ್ಮನೆ ವೇಸ್ಟ್ ಅದು, because already ಇವಳ್ದು ಪಂಪ್ ಹೊಡೋಕೆ ಕುದುರೆ ಇದೆ, ಅದನ್ನೆಲ್ಲ ಹಾಳು ಮಾಡಿದ್ಲು, ಆಟ ಆಡೋದೇ ಇಲ್ಲ. ಸೊ ಬೇರೆ ಕಡೆ 2000 ರೂಪಾಯಿ ಹೇಳಿದ್ರಂತೆ. ಅದಕ್ಕೆ ನನ್ನ ತಮ್ಮನ ಹೆಂಡ್ತಿ ಹೇಳ್ತಾಯಿದ್ರು ಬೇರೆ ಕಡೆ ಎಲ್ಲ 2000 ರೂಪಾಯಿ ಇಲ್ಲ 500 ರೂಪಾಯಿಗೆ ಮಾತಾಡಿದ್ವಿ, ತೊಗೊಳೋಣ ತಗೋ ತಗೋ ಅಂತ. ಬಟ್ ಇವನು ಭಯ ಪಡ್ತಿದ್ದ ಪಾಪು, ಹಾಗಾಗಿ ತೊಗೊಳ್ಲಿಲ್ಲ. ವ್ಯಾಪಾರ ಎಲ್ಲ ಮಾಡಿದ್ವಿ 500 ರುಪೀಸ್ಗೆ. ಅವ್ನು 1800 ಏನೋ ಹೇಳ್ದ ಅನಿಸುತ್ತೆ. ಸೊ 500 ಮಾತಾಡಿದ್ವಿ, ಬಟ್ ಅವ್ನು ಭಯ ಪಡ್ತಾ ಇದ್ನಲ್ಲ, ಹಾಗಾಗಿ ತೊಗೊಳ್ಲಿಲ್ಲ. ಸೊ ಆದ್ಯನ್ಗಂತೂ ಅವ್ನು ನೋಡ್ಬಿಟ್ಟು ಆದ್ಯ ಕೂಡ ಅಳ್ತಾ ಇದ್ಲು, ನನಗೆ ಬೇಕೇ ಬೇಕು ಬೇಕೇ ಬೇಕು ಅಂತ. ಸೊ ಏನಕ್ಕೆ ಸುಮ್ಮನೆ ಅಷ್ಟು ಕಾಸ್ಟ್ಲಿ ಕೊಟ್ಟು ತೊಗೊಳೋದು, ಒಂದಿನ ಮಾತ್ರ ಆಡ್ತಾರೆ ಮತ್ತು ವೇಸ್ಟ್ ಆಗಿಬಿಡುತ್ತೆ. ಅದು ನೀರು ಬಿದ್ದರೂ ಕೂಡ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ತುಂಬ ಹೆವಿ ವೆಯ್ಟು, ಮಕ್ಳಿಗೆ ಎತ್ತಕ್ಕೂ ಆಗೋದಿಲ್ಲ, ಆ ಥರ ವೆಯ್ಟ್ ಇದೆ. ಸೊ ಹಾಗಾಗಿ ಏನೋ ಪುಸ್ಲಾಯಿಸಿ ವಾಪಸ್ ಅಲ್ಲಿಂದ ಕರ್ಕೊಂಬಂದ್ವಿ. ಸರಿ, ಕರ್ಕೊಂಬಂದು ಫುಲ್ಲು ಟಯರ್ಡಾಗಿತ್ತು, ಹಾಗಾಗಿ ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಜ್ಯೂಸ್ ಅಂಗಡಿಗೆ ಹೋಗಿದ್ವಿ.
ಸೊ ನಾವಲ್ಲಿ ಜ್ಯೂಸ್ ಅಂಗಡಿ ಹೋಗೋಷ್ಟರಲ್ಲಿ ಮಳೆ ಹನಿಗಳು ಬೀಳ್ತಾ ಇತ್ತು. ಸೊ ನಾವು ಕುಡಿಯೋಷ್ಟರಲ್ಲೇ ಆ ಮಳೆ ಹನಿನೂ ನಿಂತಿತ್ತು. ನಾನು ಆದ್ಯ ಬಟರ್ ಫ್ರೂಟು, ನಾನು ಆದ್ಯ ನನ್ನ ತಂಗಿ ಬಟರ್ ಫ್ರೂಟ್ ತೊಗೊಂಡ್ವಿ. ಸೊ ಗೋಕುಲು ಮತ್ತು ಅವರಪ್ಪ ಮೂಸಂಬಿ ತೊಗೊಂಡ್ರು. ನಮ್ಮಮ್ಮಗೆ ಏನು ಡ್ರೈ ಫ್ರೂಟ್ಸ್ ಶೇಕ್ ಅಂತೆ. ಸೊ ನನ್ನ ತಮ್ಮ ಫಸ್ಟ್ ಟೈಮು ಅದನ್ನು ಕೊಡಿಸಿದ್ದು, ನಮ್ಮಮ್ಮಗೂ ಫಸ್ಟ್ ಟೈಮು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ನಾನು ಯಾವತ್ತೂ ಕುಡ್ದಿಲ್ಲ ಡ್ರೈ ಫ್ರೂಟ್ಸ್ ಶೇಕು, ಬರೀ ಫ್ರೂಟ್ಸ್ದು ಕುಡ್ದಿದ್ದೀನಿ. ನಮ್ಮಮ್ಮಗೆ ಡ್ರೈ ಫ್ರೂಟ್ಸ್ ಶೇಕ್ ಕೊಡಿಸ್ದೆ. ಸೊ ಹಾಗೆ ಫ್ಯಾಮಿಲಿ ಜೊತೆ ಫುಲ್ಲು ಎಂಜಾಯ್ ಮಾಡಿದ್ವಿ. ಒಂಥರ ಖುಷಿ ಈ ಥರ ವೀಕ್ಲಿ ಒನ್ ಟೈಮು ಹೊರಗಡೆ ಬರೋದು. ಸೊ ಇವಳಂತೂ ಖಾಲಿನೇ ಆಗ್ತಾಯಿರಲಿಲ್ಲ, ಹಾಗೆ ಇಟ್ಕೊಂಡ್ಬಿಟ್ಟಿದ್ಲು. ಕುಡಿಯೋಳ್ ಥರ ಈಸ್ಕೊಂಡ್ಲು. ನಾನು ಕುಡಿತೀನಂತ ಲಾಸ್ಟ್ಗೆ ಕುಡ್ದೇ ಇಲ್ಲ, ಅರ್ಧ ಬಿಟ್ಬಿಟ್ಟು ಮತ್ತೆ ನಾನೇ ಕುಡ್ಕೊಂಡ್ಬಿಟ್ಟೆ. ಆ ಥರ ಯಾವಾಗಲೂ ಇದೇ ಥರ ಮಾಡ್ತಾಳೆ, ಆಸೆ ಅವಳಿಗೆ ತೊಗೊಳ್ತಾಳೆ ಆಸೆಗೆ, ಆದರೆ ಕುಡಿಯೋದೇ ಇಲ್ಲ. ಸೊ ಅದಕ್ಕೆ ಅಮ್ಮ ಬೈತಾಯಿದ್ರು. ಆ ಗೃಹ ಪ್ರವೇಶಕ್ಕೆ ಕರ್ಕೊಂಡೋಗಿದ್ರಲ್ಲ ಮಧ್ಯಾಹ್ನ, ಅಲ್ಲೂ ಅಷ್ಟೇ. ಸೊ ಸಪ್ರೇಟ್ ಎಲೆ ಹಾಕ್ಸಿ ಕೊಟ್ಟು ಕುಳ್ಸ್ಬಿಟ್ಟಿದ್ದಾರೆ. ಅವಳೇನು ತಿನ್ನಲೇ ಇಲ್ಲ ಅಂತೆ, ನೀರು ಕೂಡ ಕುಡ್ದಿಲ್ವಂತೆ. ಸೊ ಅಲ್ಲಿ ಇದು ಎಲೆ ಎತ್ತುತ್ತಾರಲ್ಲ, ಅವ್ರು ಏನಮ್ಮ ನೀರು ಕುಡ್ದಿಲ್ಲ ಅಂತ ರೇಗಿಸ್ತಿದ್ರಂತೆ. ಸೊ ಅದನ್ನು ಅಮ್ಮ ಹೇಳ್ಕೊತಾ ಇದ್ದರು.
ಬುರ್ರಾದಲ್ಲಿ ಬುರ್ರಾದಲ್ಲಿ ಓ ಹಾಡೇಳ ಮಾಡೇಳ.
ಕಾನೂರು ಆಗೋಯ್ತು, ಬೇಗ ಕುಡಿ ಸರ್. ನೀನು ಒಬ್ಬಳದೇ ಲೇಟು, ಬೈತಾಳೆ ನೋಡಿ.
ಹೇಳಿದೀನಿ ಅಷ್ಟೇ.
ಚೆನ್ನಾಯ್ತಾ?
ಚೆನ್ನಾಗೈತಲ್ಲ ನಂದಿನಿ ಡ್ರೈ ಫ್ರೂಟ್ ಫಸ್ಟ್ ಟೈಮಾ? ಟಿಶ್ಯೂ ಇಸ್ಕೊ ಅವ್ರ ಹತ್ರ.
ಒಂದ್ ದಿವ್ಸ ಅಲ್ಲ, ತಿಂಗಳೆಲ್ಲ ಒಂದ್ ದಿನ ಕುಡಿತಾವ.
ಇವಳು ನೋಡಿ ನಾಳೆ ಗಂಟೆ ಕುಡಿತಾವಳೆ.
ವನದಲ್ಲಿ ಪುರದಲ್ಲಿ.
ಹಾಡು ಹೇಳ್ತಾವನೆ ನಮ್ ಗೋಕುಲ್ನ. ಸೋನು ನಿಂದ ಆಯ್ತು, ನಾ ಬಿಟ್ಬಿಟ್ಟು ಹೋಗ್ತಾ ಇರ್ತೀರಿ ಇವಾಗ. ಎಲ್ಲಾರ್ದು ಆಗೋಯ್ತು, ಕಾಂದು ಆಗೋಯ್ತು. ಈಗ ಜ್ಯೂಸ್ ಎಲ್ಲ ಕುಡ್ದು 6-3 ಜನ ಹೋದ್ರು ಟೂ ವೀಲರಲ್ಲಿ. ನಾವಿವಾಗ ಆಟೋ ಹುಡುಕ್ತಾ ಇದ್ದೀವಿ. ಸೊ ಆಟೋದಲ್ಲಿ ಹೋಗೋದಿಕ್ಕೆ ಆಟೋ ಯಾವುದು ಸಿಗ್ತಾನೇ ಇಲ್ಲ ಅಲ್ಲ ಸುಷ್ಮಾ? ನೋಡು ಬೆಳಕಿಗೆ. ಸೊ ಈಗ ಕಾಫಿ ಎಲ್ಲ ಕುಡ್ದಿದ್ದಾಯ್ತು. ಇದಕ್ಕೆ ಬೇಳೆ ಇತ್ತು, ಹಾಗಾಗಿ ಇದಕ್ತಾ ಇದ್ದೀವಿ ನಾನು ನಮ್ಮಮ್ಮ. ಇವಾಗಂತೂ ನಾನ್ ವೆಜ್ ಇಲ್ಲ, ಶ್ರಾವಣ ಆಗಿರೋದ್ರಿಂದ ಮಸಾಲೆ ಸಾರುಗಳೇ ತಿನ್ನಬೇಕು. ಒಂದಿನ ಇದಕ್ಕಿನ ಬೇಳೆ, ಒಂದಿನ ಇನ್ನೇನು ಕಾಳದು ಹಣ್ಣುಳ್ಳಿ ಬೀಜ, ಈ ಥರ. ನಮ್ಮಮ್ಮ ನೋಡಿ ಎಷ್ಟು ಸಣ್ಣ ಇದ್ದಾರೆ, ನನಗೆ ಹೇಳ್ತಾರೆ ಸಣ್ಣ ಇದೆಯಾ ಅಂತ. ಅವ್ರು ನೋಡಿ ಮೂಳೆಗಳು ಹೆಂಗೆ ಕಾಣಿಸ್ತದವೆ ಇಲ್ಲೆಲ್ಲ ಕತ್ತತ್ರ.
ಸೊ ಇವಾಗ ಇದಕ್ಕೆ ಬಿಟ್ಟು ನಮ್ಮ ಮನೆಗೆ ಹೋಗ್ಬೇಕು. ಇನ್ನು ನಾನು ಅಡುಗೆ ಮಾಡಲಿಲ್ಲ. ಇಲ್ಲೇ ಕಾಫಿ ಕುಡಿದ್ವಿ. ಇವತ್ತೇನು ಮನೆಗೆ ಹೋಗಿ ಕಾಫಿ ಮಾಡಲ್ಲ. ಒನ್ ಟೈಮ್ಗಲ್ವ, ಸಾಂಬಾರು ಏನು ಮಾಡಲ್ಲ. ಏನಾದರೂ ಟೊಮೆಟೊ ಬಾತ್ ಏನಾದರೂ ಮಾಡ್ಕೊಂಡು ಬಿಡ್ತೀವಿ. ಸೊ ಅಮ್ಮ ಮನೆಯಿಂದ ಈಗ ಮನೆಗೆ ಬಂದ್ವಿ. ಈಗ ಟೈಮ್ ಬಂದು ಆಯಿತು, 6:30 ಆಗೋಗಿದೆ. ಸೊ ಈಗ ಅಡುಗೆ ಬೇರೆ ಮಾಡಬೇಕು. ಏನು ಸಾಂಬಾರಂತೂ ಮಾಡಲ್ಲ, because one ಟೈಮಿಗೆ ಸಾಂಬಾರು ಮಾಡಿದ್ರೆ ವೇಸ್ಟ್ ಆಗಿಬಿಡುತ್ತೆ. ಪಲಾವು ಇಲ್ಲಾಂದರೆ ಟೊಮೆಟೊ ಬಾತ್ ಏನಾದರೂ ಮಾಡ್ಕೊತೀನಿ ನೈಟ್ ಊಟಕ್ಕೆ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ವೀಡಿಯೋ ಫುಲ್ಲು ನೋಡಿದ್ದೀರಾ, thank you so much. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, take care, bye.